ಈಗ ರಾಶಿಗಳ ಬಗ್ಗೆ ಹೇಳೋದಾದರೆ, ಸೊ ಹೇಗಿದೆ ರಾಶಿಗಳ ಫಲಾನುಭವ ಅಂತ ಹೇಳೋದಾದರೆ, ಮೊದಲಿಗೆ ಮೇಷ ರಾಶಿಯಿಂದ ಶುರು ಮಾಡೋಣ. ಸೊ ಮೇಷ ರಾಶಿಯವರಿಗೆ ಹೇಗಿದೆ?
ಮೇಷರಾಶಿಗೆ ಸಕಲ ಸಂಪತ್ತು ತುಂಬ ತಾಂಡವಾಡ್ತೈತೆ. ನಾಳೆಯಿಂದ ಕುಂಭರಾಶಿ ಬೇರೆ ಬರ್ತೈತೆ, ಚಂದ್ರ ಹನ್ನೊಂದನೇ ಇದ್ದಾನೆ. ಮೇಷರಾಶಿಯವರು ಈ ವಾರ ಪೂರ್ತಿ ಸಕಲ ಸಂಪತ್ತು ಐಶ್ವರ್ಯವನ್ನು ನೀವು ತುಂಬ ನೋಡ್ತೀರ. ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ಮತ್ತು ಮನೆ ಕಟ್ಟೋದ್ರಲ್ಲಿ ಮತ್ತು ದುಡ್ಡು ಕಾಸು ಭಾಳ ರಾಜಯೋಗ ಇದೆ.
ಹ್ಮ್ ಹ್ಮ್ ಹ್ಮ್
ನಾಳೆ ನಾಳೆ ಮತ್ತು ನಾಡ್ದು ಈ ಮೂರು ದಿವಸ ತುಂಬ ರಾಜಯೋಗವನ್ನು ಅನುಭವಿಸ್ತಾರೆ. ಇನ್ನು ಮೂರು ದಿವಸ ಮಿಶ್ರ ಫಲ ಇದೆ. ವಾರದಲ್ಲಿ ಮೂರು ದಿವಸ, ಇವಾಗ ನಾಳೆಯಿಂದ ಇವ್ರ ಟೈಮ್ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ತ್ರೀ ಡೇಸು ತ್ರೀ ಡೇಸ್ ತುಂಬ ಚೆನ್ನಾಗಿದೆ, ತ್ರೀ ಡೇಸ್ ತುಂಬ ಚೆನ್ನಾಗಿಲ್ಲ. ನೀವು ಒಂದು ಚೆನ್ನಾಗಿರೋದಕ್ಕೆ ಒಂದನ್ನು ನೀವು ಇದು ಮಾಡ್ಬೇಕು. ಮೇಷರಾಶಿಯವರು ಸಾಕಷ್ಟು ನಿಮ್ಮ ಲೈಫಲ್ಲಿ ಈ ವರ್ಷ ಪೂರ್ತಿ ಕಾಗೆಗೆ ಅತಿ ಹೆಚ್ಚು ಅನ್ನ ಹಾಕಬೇಕು. ಕಾಗೆಗೆ ನೀವು ಬೆಳಗ್ಗೆ ಆದರೆ ನೀವು ಒಂದು ಒಂದು ಏನಾದ್ರು ಒಂದು ಅನ್ನ ಮಿಕ್ಚರು ಒಂದು ಮೊಟ್ಟೆ ಹಾಕಿದ್ರೆ ಭಾಳ ಒಳ್ಳೆಯದು. ಕಾಗೆ ಮೊಟ್ಟೆ ತಿನ್ನುತ್ತೆ. ಕಾಗೆಗೆ ನಿಮಗೆ ಭಾಳ ವಿಶೇಷವಾಗಿ ಯಾರ್ಯಾರೆಲ್ಲ ನಿಮ್ಗೆ ದುಡ್ಡು ಕೊಡಬೇಕು, ನಿಮ್ಗೆ ಸಾಲ ಕೊಡಬೇಕು, ಅವರೆಲ್ಲರೂ ಕೂಡ ಕಾಗೆ ಮೊಟ್ಟೆ ಮೇಲೆ ಹೆಸರು ಬರೆದ್ಬಿಟ್ಟು ಹಾಕಿ. ಅದು ಕಾಗೆ ಮೊಟ್ಟೆ ಜೊತೆ ಸಿಪ್ಪೆನೂ ತಿನ್ನುತ್ತೆ. ಅದನ್ನು ನೀವು ಬರಿತಾ ಬರೀ ನಿಮ್ಗೆ ದುಡ್ಡು ವಾಪಸ್ ಬರುತ್ತೆ. ಮತ್ತು ಮೇಷರಾಶಿಯವರಿಗೆ ಶನಿಗ್ರಹ ಅತಿ ಹೆಚ್ಚು, ತಿರುನಲ್ಲಾರಿಗೆ ಅತಿ ಹೆಚ್ಚು ಹೋಗೋದು, ಮತ್ತು ತಿನ್ನಲಾರು ಅತಿ ಹೆಚ್ಚು ಪ್ರಾರ್ಥನೆ ಮಾಡೋದು, ಮತ್ತು ಕಾಗೆಗೆ ಊಟ ಕೊಡೋದು, ಇವೆರಡೂ ನೀವು ಎರಡೂವರೆ ವರ್ಷ ನೀವು ಮಾಡಿಬಿಟ್ರೆ ನಿಮಗೆ ವಿಪರೀತ ರಾಜಯೋಗ. ಅದು ಈ ಈ ವಾರದಲ್ಲಿ ಮೂರು ದಿವಸ ಚೆನ್ನಾಗಿದೆ, ಮೂರು ದಿವಸ ಚೆನ್ನಾಗಿಲ್ಲ ಮೇಷರಾಶಿಯವರಿಗೆ.
ಹ್ಮ್ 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 ಓಕೆ.
ಮೇಷರಾಶಿ ಮೇಷರಾಶಿ ದಯವಿಟ್ಟು ಕಪ್ಪು ಬಟ್ಟೆ ಜಾಸ್ತಿ ಹಾಕಬೇಡಿ, ದಯವಿಟ್ಟು ಕಪ್ಪು ಬಟ್ಟೆ ಹಾಕಬೇಡಿ. ಯಾವ ಕಪ್ಪು ಚಪ್ಪಲಿ ಕಪ್ಪು ಚಪ್ಪಲಿ ಯಾವುದನ್ನು ಯೂಸ್ ಮಾಡಬೇಡಿ. ಇದು ತುಂಬ ಒಳ್ಳೆಯ ಫಲವನ್ನು ಕೊಡುತ್ತೆ ಮೇಷರಾಶಿಯವರಿಗೆ.